ತಾಲೂಕು ಕಾನೂನು ಸೇವಾ ಸಮಿತಿ ಗಂಗಾವತಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ಮತ್ತು ಗಂಗಾವತಿ ನ್ಯಾಯಾಲಯಗಳ ಸಂಕೀರ್ಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಾಲ್ಕು ನ್ಯಾಯಾಲಯಗಳಲ್ಲಿ ನಡೆಸಲಾಯಿತು. ಸದರಿ ಶ್ರೀ ಗೌರವಾನ್ವಿತ ಮಾನ್ಯ ಸದಾನಂದ ನಾಗಪ್ಪ ನಾಯ್ಕ್, ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಗೌರವಾನ್ವಿತ ಮಾನ್ಯ ರಮೇಶ್ ಗಾಣಿಗೇರ, ಹಿರಿಯ ಸಿವಿಲ್ ನ್ಯಾಯಾಧೀಶರು, ಪ್ರಭಾರಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಗೌರವಾನ್ವಿತ ಮಾನ್ಯ ಶ್ರೀ ನಾಗೇಶ್ ಪಾಟೀಲ, ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು, ಗಂಗಾವತಿ. ಸದರಿ ನಾಲ್ಕು ತಾಲೂಕು ನ್ಯಾಯಾಲಯದಲ್ಲಿ ಒಟ್ಟು ಹತ್ತು ಸಾವಿರದ ನಾನ್ನೂರ ಎಪ್ಪತ್ತೆರಡು ಬಾಕಿ ಪ್ರಕರಣಗಳಿವೆ. ಸದರಿ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಅಪಘಾತ ವಿಮೆ, ನೀರಿನ ಬಿಲ್, ಬ್ಯಾಂಕ್ ಸಾಲ ವಸೂಲಿ, ಮನೆ ಕರ, ಕೌಟುಂಬಿಕ ದೌರ್ಜನ್ಯ, ಜೀವನಾಂಶ, ಚೆಕ್ ಬೌನ್ಸ್, ಜನನ ಮರಣ ಮತ್ತು ಕ್ರಿಮಿನಲ್ ಕೇಸ್ಗಳನ್ನು ಸೇರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಪ್ರಕರಣಗಳನ್ನು ರಾಜಿ ಸಂಧಾನಕ್ಕೆ ಆಹ್ವಾನಿಸಲಾಗಿದೆ. ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ನೂರ ಇಪ್ಪತ್ತೈದು ಪ್ರಕರಣಗಳು ಇತ್ಯರ್ಥ. ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ ಇಪ್ಪತ್ತೈದು ಮೋಟಾರ್ ವಾಹನ, ಎರಡು ವೈವಾಹಿಕ ಪ್ರಕರಣ, ಇಪ್ಪತ್ತ್ಮೂರು ಬ್ಯಾಂಕ್ ಪ್ರಕರಣ, ಇಪ್ಪತ್ತೈದು ಇನ್ನಿತರ ಪ್ರಕರಣಗಳು ಇತ್ಯರ್ಥ. ಪ್ರಧಾನ ಸಿವಿಲ್ ನ್ಯಾಯಾಲಯದಲ್ಲಿ ಹನ್ನೆರಡು ಚೆಕ್ ಬೌನ್ಸ್, ಎರಡು ಕೌಟುಂಬಿಕ ದೌರ್ಜನ್ಯ, ನೂರ ಎಂಟು ಜನನ ಮರಣ, ಎಂಟುನೂರ ನಲವತ್ತ್ಮೂರು ಕ್ರಿಮಿನಲ್ ಕೇಸಸ್, ಇತರೆ ನೂರ ಎಂಟು ಪ್ರಕರಣಗಳು ಇತ್ಯರ್ಥ. ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದಲ್ಲಿ ಹದಿನೈದು ಚೆಕ್ ಬೌನ್ಸ್, ಎರಡು ಕೌಟುಂಬಿಕ ದೌರ್ಜನ್ಯ, ಎಪ್ಪತ್ತೈದು ಜನನ ಮರಣ, ನಾನ್ನೂರ ಎಂಬತ್ತೆಂಟು ಕ್ರಿಮಿನಲ್ ಕೇಸಸ್, ಇನ್ನಿತರ ತೊಂಬತ್ತಾರು ಪ್ರಕರಣಗಳು ಇತ್ಯರ್ಥ. ನಾಲ್ಕು ನ್ಯಾಯಾಲಯಗಳು ಸೇರಿ ಲೋಕದ ಅದಾಲತ್ನಲ್ಲಿ ಒಟ್ಟು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಪ್ರಕರಣಗಳು ಇತ್ಯರ್ಥಗೊಂಡಿರುತ್ತದೆ. ಹಾಗೂ ನಾಲ್ಕು ನ್ಯಾಯಾಲಯದಲ್ಲಿ ಸೇರಿ ಐದು ಕೋಟಿ ಐವತ್ತೆಂಟು ಲಕ್ಷದ ಎಂಬತ್ತಾರು ಸಾವಿರದ ನೂರ ನಲವತ್ತೇಳು ರೂಪಾಯಿ ಮೊತ್ತವನ್ನು ಸರ್ಕಾರಕ್ಕೆ ಜಮಾ ಮಾಡಲಾಗಿದೆ. ಸದರಿ ಲೋಕ ಅದಾಲತ್ನಲ್ಲಿ ವಕೀಲರು ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯ ಕಾರ್ಯದರ್ಶಿ ಹಾಗೂ ಸಂಘ ಸದಸ್ಯರು ಮತ್ತು ಸರ್ವ ಹಿರಿಯ ಮತ್ತು ಕಿರಿಯ ವಕೀಲರುಗಳು ಲೋಕ ಅದಾಲತ್ನಲ್ಲಿ ಭಾಗವಹಿಸಿ ಲೋಕ ಅದಾಲತ್ತನ್ನು ಯಶಸ್ವಿಗೊಳಿಸಿದರು. ವೈವಾಹಿಕ ಜೀವನದಿಂದ ದೂರಿದ ಪ್ರಕರಣಗಳಲ್ಲಿ ಇಂದು ಲೋಕ ಅದಾಲತ್ನಲ್ಲಿ ಒಂದಾಗಿದ್ದಾರೆ. ಎರಡು ಜೋಡಿಗಳು ಒಂದಾಗಿದ್ದಾರೆ.